ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ನಾ ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಚಿಕನ್ ಕರ್ಡ್ ನೋಡ್ರಿ. ಕರ್ಡ್ ಅಂದ್ರೆ ಅದ್ರ ಡ್ರೈ ಮಾಡ್ತಾ ಇದ್ದೀನಿ, ಮೊಸರು ಹಾಕಿ ಡ್ರೈ ಮಾಡ್ತಾ ಇದ್ದೀನಿ. ಕರ್ಡ್ ಡ್ರೈ ಅಂತ ಹೇಳ್ಕ್ಯಾರ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಅಷ್ಟು ಅದಕ್ಕೂ ಮುಂಚೆ ನಿಮ್ಮೆಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ ರೀ. ಹಂಗಾರೆ ಅದನ್ನ ಹೆಂಗೆ ಮಾಡೋದು ನೋಡೋಣ, ನೋಡ್ಕೊಂಡು ಬರ್ರಿ. ಅರ್ಧ kg chicken ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಮೊಸರು ಹಾಕ್ತೀನಿ ನೋಡ್ರಿ. ಒಂದು ಬೌಲಷ್ಟು ಮೊಸರು ಹಾಕ್ತೀನಿ, ಮಸ್ತ್ ಆಕೈತ್ರಿ ಇದು. ಆಮೇಲೆ ರುಚಿಗೆ ಉಪ್ಪು ಹಾಕ್ತೀನಿ ನೋಡ್ರಿ, ನೋಡ್ಕೊಂಡು ಹಾಕ್ರಿ, ಮತ್ತು ಬೇಕಾದ್ರೆ ಹಾಕಕ್ಕೆ ಬರ್ತೈತಿ. ಆಮೇಲೆ ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರ್ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಒಂದು 5ರಿಂದ 8 ಹಸಿಮೆಣಸಿನ್ಕಾಯಿ ಈ ಕಲ್ಲಲ್ಲಿ ಹಾಕಿ ಕೊಟ್ಕೊಂಡಿದ್ದೀನಿ. ಭಾಳ ಸಣ್ಣ ಮಾಡೋದಲ್ರಿ ಅದನ್ನು, ಇದ್ರೊಳಗೆ ಏನು ಮಿಕ್ಸ್ ಮಾಡೋದಲ್ಲ, ಬರೀ ಇದನ್ನಿಷ್ಟ ಈ ಥರ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಚೂರು ಅಂದ್ರೆ ಒಂಚೂರು ಅರ್ಶಿನ ಪೌಡ್ರ್ ಹಾಕ್ಬೇಕು ನೋಡ್ರಿ. ಇಷ್ಟು ಅರ್ಶಿನ ಪೌಡ್ರ್ ಹಾಕಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದ್ರೊಳಗೆ. ನೋಡಿರಿ, ಈ ಥರ ಚಿಕನ್ ಕಲಿಸ್ಕೊಂಡೆ ನಾನು ಒಂದು ಅರ್ಧ ಗಂಟೆ ಇಟ್ಟಿದ್ದೆ ಇದನ್ನು. ಆಮೇಲೆ ಇದಕ್ಕೆ ನೋಡಿರಿ, ನಾನು ಒಂದಿಷ್ಟು ಉಳ್ಳಾಗಡ್ಡಿ ಈ ಥರ ಹೆಂಚ್ಕೊಂಡು ಫ್ರೈ ಮಾಡ್ಕೊಂಬಂದಿನಿ ಈ ಥರ. ಆಮೇಲೆ ರೆಡ್ ಪಿಕಲ್ಸ್ ಒಂಚೂರು, ಆಮೇಲೆ ಅಲ್ಲ ಮತ್ತು ಬೆಳ್ಳುಳ್ಳಿ ಈ ಥರ ಹೆಂಚ್ಕೊಂಡಿದ್ದೀನಿ. ಆಮೇಲೆ ಒಂದು 3 ಲವಂಗ, ಒಂದಿಷ್ಟು ದಾಲ್ಚಿನ್ನಿ, ಒಂದು ಅರ್ಧ ಇಂಚಷ್ಟು ದಾಲ್ಚಿನ್ನಿ, ಆಮೇಲೆ ಲವಂಗ ತೊಗೊಂಡೇನಿ ರೀ. ಒಂದು ಕ್ಯಾಪ್ಸಿಕಮ್ ಅಂದ್ರೆ ಡೊಣ್ ಮೆಣಸಿನ್ಕಾಯಿ, ಒಂದು ಸಣ್ಣ ಈರುಳ್ಳಿ ಈ ಥರ ಹೆಂಚ್ಕೊಂಡಿದ್ದೀನಿ ನೋಡಿರಿ. ಇವಾಗ ಒಗ್ಗರ್ಣೆಗೆ ಒಂದು ಬಾಣಲಿ ಇಟ್ಕೊಂಡಿನಿ, ಅದ್ರಾಗ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಇದು ತೊಗೊಂಡಂಥ ಮಸಾಲೆ ಹಾಕ್ತಾಯಿದ್ದೀನಿ. ಅದು ಹಾಕಿದ ತಕ್ಷಣವೇ ಉಳ್ಳಾಗಡ್ಡಿ ಹಾಕ್ಕೋಬೇಕು. ಉಳ್ಳಾಗಡ್ಡಿ ಭಾಳ ಅಂದ್ರೆ ಭಾಳ ಕಪ್ಪಾಗುವಂಗೆ ಕರ್ಕೋದಿಲ್ಲ ರೀ ಅವನ್ನ, ಲೈಟಾಗಿ ಸ್ವಲ್ಪ ಲೈಟಾಗಿ ಅವನ್ನ ಕರ್ಕೊಂಡ್ರೆ ಸಾಕು. ಭಾರಿ ಟೇಸ್ಟ್ ಆಕೈತಿ ನೋಡ್ರಿ ಇದು. ಹೋಟೆಲ್ದಾಗ ತಿಂದ್ರೆ ಬರೀ ಒಂದು 5ರಿಂದ 6 ಪೀಸ್ ಕೊಡ್ತಾರೆ, 180 ರೂಪಾಯಿ ಪ್ಲೇಟ. ಅಂದ್ರೆ ಮನೆಯಲ್ಲೇ ಮಾಡಿ ಸೂಪರಾಗಿ ಬರ್ತೈತಿ. ಇವಾಗ ನೋಡ್ರಿ, ನಾನು ಚಿಕನ್ ಹಾಕ್ತೀನಿ ನೋಡ್ರಿ ಅದಕ್ಕೆ.
ನೀರು ಹಾಕಬೇಡ್ರಿ ಇದಕ್ಕೆ. ನೀರು ಹಾಕ ಇದು ಮೊಸರು ಹಾಕಿರ್ತಲ್ಲ, ಇದ್ರೊಳಗೆ ಬೆಂದು ಬರ್ತೈತಿ. ಇದು ಡ್ರೈ ಆಗಬೇಕಲ್ಲ ಇದು, ಅದಕ್ಕೆ ನೀರು ಹಾಕೋದಿಲ್ಲ. ಒಂದು 5 ನಿಮಿಷ ಹಿಂಗೆ ಬಿಡ್ತೀನಿ ಇದನ್ನು. ನೋಡ್ರಿ, ಇದು ಕರ್ಡ್ ಚಿಕನ್ನ ಈ ಥರ ಕುದೀತಿರುವಾಗಲೇ ಇದ್ರ ಮೇಲೆ ಬೆಳ್ಳುಳ್ಳಿ ಹಾಕ್ಕೋಬೇಕಾ. ಆಮೇಲೆ ನಾವು ತೊಗೊಂಡಂಥ ಅಲ್ಲ ನೋಡ್ರಿ, ಇದು ಹಾಕ್ಕೋಬೇಕಾ. ಒಂದು ಚೂರು ರೆಡ್ ಪಿಕಲ್ಸ್ ನಿಮ್ಗೆ ಬೇಕಂದ್ರೆ ಹಾಕ್ಕೊಡ್ರಿ, ಇದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ರೆಡ್ ಪಿಕಲ್ಸ್ ಹಾಕ್ಕೋಬೇಕು. ಇದನ್ನು ಕೆಳಗಿಂದ ಮೇಲೆ ಮಾಡಬೇಕು, ಈ ಥರ ಕೆಳಗಿಂದ ಮೇಲೆ ಮಾಡಿ. ಯಾಕೆ ಇದನ್ನ ಹಾಕೋದು ಈಗ ಒಗ್ಗರಣೆ ಒಳಗೆ ಹಾಕೋಬಾರ್ದು ಅಂದ್ರೆ, ಒಗ್ಗರಣೆ ಒಳಗೆ ಹಾಕಿದ್ರೆ ಒಂಥರ ಸೀದಂಗೆ ಆಗತ್ತಲ್ಲ. ಈಗ ಬಾಯಲ್ಲಿ ಬರ್ತದಲ್ಲ, ಇದು ಭಾಳ ಚಂದ ಆಗ್ತೈತಿ ಇದು ಅಲ್ಲ ಮತ್ತು ಬೆಳ್ಳುಳ್ಳಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಂಡು ಮತ್ತೆ ಮುಚ್ಚಿ ಕ್ಯಾಪ್ಸಿಕಮ್ ನಾವು ತೊಗೊಂಡಂಥ ಕ್ಯಾಪ್ಸಿಕಮ್ ಈ ಥರ ಮ್ಯಾಲೆ ಇಟ್ಕೋಬೇಕ್ರಿ. ಇದನ್ನು ಗ್ಯಾಸ್ ಸ್ಲೋನ ಇಟ್ಕೊಂಡು ಕ್ಯಾರ ಬೇಯಿಸ್ಕೋಬೇಕು ಇದನ್ನ. ಇವಾಗ chicken curd dry colour change, full colour change ಮಾಡೈತಿ. ಎಲ್ಲ ಮೊಸರು ಗಿಸರೆಲ್ಲ ಚೆನ್ನಾಗಿ ಕುಡ್ಕೊಂಡೈತಿ ಇದ್ರೊಳಗೆ. ಪೀಸನ್ನು ಅಷ್ಟು ಚಂದ ಬೆಂದಾವ ನೋಡ್ರಿ. ಆಮೇಲೆ ಇದಕ್ಕಿವಾಗ ನಾನು ಫ್ರೈ ಮಾಡಿದಂಥ ಆನಿಯನ್ ಉಳ್ಳಾಗಡ್ಡಿ ಹಾಕ್ತೇನೆ. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ. ಹಾಕಿ ಮತ್ತೆ ಮೇಲೆ ಕೆಳಗೆ ಮಾಡ್ಕೊಂಡು ಮತ್ತೊಂದು 10 ನಿಮಿಷ ಇದನ್ನು ಮುಚ್ಚಿಡ್ಬೇಕ್ರಿ, ಇದೆಲ್ಲ ಬೆಂದ್ಕೊಂಬಿಟ್ಟ. ನೋಡಿರಿ, ನಾನು ಚಿಕನ್ನ ಕರ್ಡ್ ಡ್ರೈ ಅಂದರೆ ಮೊಸರಿಂದ ಡ್ರೈ ಮಾಡಿದ್ದೀನಿ. ಇದು ರೆಡಿ ಆಗೈತಿ ಇವಾಗ. ಇವಾಗ ಒಂದು ಪ್ಲೇಟಿಗೆ ನಾನು ಇದನ್ನು ಸರ್ವ್ ಮಾಡ್ಕೋತೇನೆ ನೋಡಿರಿ. ನೋಡಿದ್ರಲ್ಲ ಇವಾಗ ನಿಮ್ಗೆ ನಾನು ಚಿಕನ್ ಮೊಸರಿನಿಂದ ಹೆಂಗೆ ಡ್ರೈ ಮಾಡೋದು, ಕರ್ಡ್ ಡ್ರೈ ಅಂತ ಹೆಂಗೆ ಮಾಡೋದು ಅಂತ ತೋರಿಸಿ. ಅದಕ್ಕೆ ಏನು ಇಂಗ್ರೀಡಿಯಂಟ್ ಬೇಕಂತ ಭಾಳ ಸಾಮಗ್ರಿ ಏನು ಬೇಕಾಗಿಲ್ಲ ರೀ, ಆದರೆ ಅಷ್ಟೇ ರುಚಿಯಾಗಿ ಬರ್ತದೆ ಇದು ಚಿಕನ್. ನಿಮ್ಮ ಚಿಕನ್ ಡ್ರೈ ನಿಮಗೂ ಕೂಡ ಇದು ಚಿಕನ್ ಡ್ರೈ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತಿದ್ದೀನಿ ಈ ರೆಸಿಪಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ನೀಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ರೀ. ಎಲ್ಲರಿಗೂ ನನ್ನ ನಮಸ್ಕಾರಗಳು.